ಅಥಣಿ ಪುರಸಭೆಯಲ್ಲಿ ಹೊಲಿಗೆ ಯಂತ್ರ ಹಾಗೂ ಯು.ಪಿ.ಎಸ್ ಬ್ಯಾಟರಿ ವಿತರಣೆ ಕಾರ್ಯಕ್ರಮ. ಅಥಣಿ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಅಥಣಿಯ ಪುರಸಭೆ ಸಭಾಭವನದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಹದಿನೈದನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ ಆಟೋ ಟಿಪ್ಪರ್, ಸ್ವಚ್ಛ ಭಾರತ್ ಮಿಷನ್ ಒಂದು ಪಾಯಿಂಟ್ ಸೊನ್ನೆ ಯೋಜನೆ ಅಡಿಯಲ್ಲಿ ಒಂದು ಸ್ಕಿಡ್ ಲೋಡರ್, ಸ್ವಚ್ಛ ಭಾರತ್ ಮಿಷನ್ ಒಂದು ಪಾಯಿಂಟ್ ಸೊನ್ನೆ ಯೋಜನೆ ಅಡಿಯಲ್ಲಿ ಎರಡು ಟ್ರ್ಯಾಕ್ಟರ್ ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಮುಖ್ಯಮಂತ್ರಿ ಅಮೃತ್ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಆಯ್ಕೆಯಾದ ಎರಡು ನೂರ ಆರು ಹೊಲಿಗೆ ಯಂತ್ರದ ಫಲಾನುಭವಿಗಳಿಗೆ ಹಾಗೂ ಐವತ್ಮೂರು ಇನ್ವರ್ಟರ್ ಫಲಾನುಭವಿಗಳಿಗೆ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಥಣಿಯ ಜನಪ್ರಿಯ ಶಾಸಕರಾದ ಲಕ್ಷ್ಮಣ್ ಸವದಿ ಅವರು ವಿತರಣೆ ಮಾಡಿದರು. ಇದೇ ವೇಳೆ ಮಾತನಾಡಿದ ಶಾಸಕರು, ಅಥಣಿ ಪಟ್ಟಣ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿದ್ದು ಪಟ್ಟಣ ಇನ್ನೂ ಸುಂದರವಾಗಿ ಕಾಣಲು ಎಲ್ಲ ಪುರಸಭೆ ಸದಸ್ಯರು ಕೈ ಜೋಡಿಸಿದಾಗ ಮಾತ್ರ ಸಾಧ್ಯವಾಗುತ್ತದೆ. ಅಥಣಿ ತಾಲೂಕಿನ ಸೌಂದರ್ಯಕ್ಕೆ ತಾಲೂಕಿನ ಡಿವೈಡರ್ ಹಾಗೂ ರಸ್ತೆಯ ಎರಡೂ ಬದಿಯಲ್ಲಿ ಮರಗಳನ್ನು ನೆಟ್ಟು ಬೆಳೆಸಿ ಮೀರಜ್ ರಸ್ತೆ ಹಾಗೂ ವಿಜಯಪುರ ರಸ್ತೆಯಲ್ಲಿ ಸ್ವಾಗತ ದ್ವಾರಗಳನ್ನು ನಿರ್ಮಿಸೋಣ. ತಾಲೂಕಿನ ಅಭಿವೃದ್ಧಿ ಕಾರ್ಯಕ್ಕೆ ತಾವೆಲ್ಲರೂ ಕೈ ಜೋಡಿಸಬೇಕಿದೆ ಎಂದರು. ಸ್ವತಃ ನಾನು ಕೂಡ ಐವತ್ತು ಮರಗಳನ್ನು ಕೊಡುತ್ತೇನೆ ಎಂದು ಲಕ್ಷ್ಮಣ್ ಸವದಿ ಅವರು ಹೇಳಿದರು. ಮತ್ತು ನಮ್ಮ ಶಿಕ್ಷಣ ಇಲಾಖೆಯ ನಮ್ಮ ಕ್ಷೇತ್ರದ ಸುಮಾರು ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳನ್ನು ಗುರುತಿಸಿ ಒಬ್ಬ ವಿದ್ಯಾರ್ಥಿಗೆ ಒಂದು ಸಸಿಯನ್ನ ಕೊಟ್ಟು ಆ ವಿದ್ಯಾರ್ಥಿಯ ಶಾಲೆಯಲ್ಲಿ ನಾಲ್ಕು ಅಥವಾ ಐದು ವರ್ಷದ ವಿದ್ಯಾಭ್ಯಾಸ ಮುಗಿಸುವವರೆಗೆ ಆ ಗಿಡಕ್ಕೆ ವಿದ್ಯಾರ್ಥಿ ಹೆಸರು ಹಾಕಿ ಮತ್ತು ಬೋರ್ಡ್ ಹಾಕಿ ಈ ವರ್ಷದ ಮೊದಲನೇ ಹಂತಕ್ಕೆ ಇಪ್ಪತ್ತೈದು ಸಾವಿರ ಸಸಿಗಳನ್ನು ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು. ಇದೇ ವೇಳೆ ಅಥಣಿ ಪುರಸಭೆ ಸರ್ವ ಸದಸ್ಯರಿಂದ ಶಾಸಕರಿಗೆ ಸತ್ಕಾರ ಮಾಡಲಾಯಿತು. ಈ ಸಮಾರಂಭದಲ್ಲಿ ಅಥಣಿ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಶಿವಲೀಲಾ ಬುಟಾಳಿ, ಉಪಾಧ್ಯಕ್ಷರಾದ ಶ್ರೀಮತಿ ಭುವನೇಶ್ವರಿ ಯಂಕಚ್ಚಿ, ಪುರಸಭೆ ಮುಖ್ಯಾಧಿಕಾರಿಗಳಾದ ಶ್ರೀ ಅಶೋಕ್ ಗುಡಿಮಣಿ, ಪುರಸಭೆ ಸದಸ್ಯರಾದ ಕಲ್ಲೇಶ್ ಮಡ್ಡಿ, ದತ್ತಾ ವಾಸ್ಟರ್, ಸಂತೋಷ್ ಸಾವಡ್ಕರ್, ಸರ್ವ ಸದಸ್ಯರು ಹಾಗೂ ಪುರಸಭೆ ಸಿಬ್ಬಂದಿ ವರ್ಗದವರು ಮತ್ತು ಫಲಾನುಭವಿಗಳು ಉಪಸ್ಥಿತರಿದ್ದರು. ವರದಿಗಾರ ವಿಠಲ್ ಕೋಕಾಟೆ, ಕರುನಾಡ ಕಂದ, ಅಥಣಿ.
ಇವತ್ತು ಅಮೃತ ಯೋಜನೆ ಮತ್ತು ಹದಿನೈದಿನ ಹಣಕಾಸಿನ ಯೋಜನೆಯಲ್ಲಿ ಅದರ ಜೊತೆಗೆ ಸ್ವಚ್ಛ ಭಾರತ್ ಮಿಷನ್ನದ ಅಡಿಯಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿಯಾಗಿ ಬದುಕಬೇಕು ಅಂತಕ್ಕಂಥ ಆಲೋಚನೆಯನ್ನು ಇಟ್ಕೊಂಡು ಅವರಿಗೆ ಹೊಲಿಗೆ ಯಂತ್ರಗಳನ್ನು ವಿತರಣೆ ಮಾಡಿ, ಅದರ ಜೊತೆಗೆ ಕತ್ತಲಲ್ಲಿ ಬದುಕಬಾರ್ದು, ಬೆಳಕಿನಲ್ಲಿ ಇರಬೇಕು ಅಂತಕ್ಕಂಥ ಸಂಕಲ್ಪವನ್ನು ಇಟ್ಕೊಂಡು ಯಾವಾಗ ವಿದ್ಯುತ್ ಹೋಗುತ್ತೆ ಅವಾಗ ಅವರಿಗೆ ವಿದ್ಯುತ್ತದ ಅಭಾವ ಆಗಬಾರ್ದು ಅಂತೇಳಿ ಇವೆರಡು ಯೋಜನೆಗಳನ್ನು ಇವತ್ತು ಅನೇಕ ಫಲಾನುಭವಿಗಳಿಗೆ, ನೂರಾರು ಜನರಿಗೆ ಇದನ್ನ ಕೊಟ್ಟು ಅವರಿಗೆ ಪ್ರತಿನಿತ್ಯ ಉಪಯೋಗಕ್ಕೆ ಒಳ್ಳೆಯದಾಗಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಇವತ್ತು ಏನು ವಿತರಣೆ ಮಾಡ್ತಾ ಇದ್ದೇವೆ. ಈ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಪುರಸಭೆಯ ಅಧ್ಯಕ್ಷರು ಸೋದರಿಯಾಗಿರ್ತಕ್ಕಂಥ ಶ್ರೀಮತಿ ಶಿವಲೀಲಾ ತಾಯಿ ಪುಟಾಳೆ ಅವರೇ, ಇನ್ನೊಬ್ಬರು ಉಪಾಧ್ಯಕ್ಷರು ಮತ್ತು ಸೋದರಿಯಾಗಿರ್ತಕ್ಕಂಥ ಶ್ರೀಮತಿ ಭುವನೇಶ್ವರಿ ಯಕ್ಕಚ್ಚ ಅವರೇ, ಪುರಸಭೆಯ ಹಿರಿಯ ಅಧಿಕಾರಿಯಾಗಿರ್ತಕ್ಕಂಥ ಗುಡಿಮನೆಯವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಚುನಾಯಿತ ಮತ್ತು ಸರ್ಕಾರದ ನಾಮನಿರ್ದೇಶನ ಕೊಟ್ಟಿರ್ತಕ್ಕಂಥ ಎಲ್ಲ ಪುರಸಭೆಯ ಸದಸ್ಯರೇ, ಸೋದರಿಯರೇ, ಸೋದರರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಫಲಾನುಭವಿಗಳೇ ಮತ್ತು ಎಲ್ಲ ಅಧಿಕಾರಿಗಳೇ, ನಿಮ್ಮೆಲ್ಲರಿಗೂ ಕೂಡ ಇವತ್ತು ಶುಭಾಶಯಗಳನ್ನು ಕೋರೋದ್ರ ಜೊತೆಗೆ ಈ ಒಂದು ಜನಕಲ್ಯಾಣ ಯೋಜನೆಯಲ್ಲಿ ನಾವೆಲ್ಲರೂ ಕೂಡ ಬಡವರಿಗೆ ಒಂದು ಉಪಕರಣಗಳನ್ನು ವಿತರಣೆ ಮಾಡಿ ಅವರ ಜೀವನದಲ್ಲಿ ಕೂಡ ಅವರು ಒಳ್ಳೆಯದನ್ನು ಆಗಿ ಅವರಿಗೆ ಮುಂದೆ ಬರಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಪುರಸಭೆ ಎಲ್ಲ ಸದಸ್ಯರು ಕೂಡ್ಕೊಂಡು ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಸಹಾಯ ಮಾಡಿ ಅದರ ಉಪಯೋಗ ಅವರಿಗೆ ಆಗಲಿ ಅಂತ ಹೇಳಿ ತಾವೆಲ್ಲರೂ ಕೂಡ ಪ್ರಯತ್ನಗಳನ್ನು ಮಾಡಿ ಅದನ್ನು ವಿತರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ಕರೆಸಿ.
ಜಯಶ್ರೀ ಪ್ರದೀಪ್ ಅಜೆಟ್ರ, ಆ, ಶುಭಾಂಗಿ ಹೊನಕಾಂಡೆ, ನೈನಾ ನೈನಾ ತುಳಸಿದಾಸ್ ಸನ್ನಕ್ಕಿ. ಆ ಹೆಣ್ಮಕ್ಳು ಬಂದು.
ಸರ್, ಈ ಕಡೆ ನೋಡು ಪ್ಲೀಸ್. ಸರ್, ಈ ಕಡೆ ನೋಡಿ.